ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿಗೆ ಮನೋಜ್ ಪ್ರಶ್ನೆ ಮಾಡಿರ್ತಾನೆ, ನಿಮ್ಮಪ್ಪ ಮಲೇಷಿಯಾದಲ್ಲಿ ಮಿಲೇನಿಯರಾ, ನೀನು ಯಾಕೆ ಕಾಗೆ ಸುಬ್ಬನ ಹತ್ರ ಸಾಲ ತೊಗೊಂಡಿದೀಯಾ ಅಂತ. ಇದನ್ನೆಲ್ಲ ಕೇಳಿ ರೋಹಿಣಿ ತುಂಬ ಭಯಪಟ್ಟಿರ್ತಾಳೆ. ಇದನ್ನೆಲ್ಲ ಯಾರು ನಿಮ್ಗೆ ಹೇಳಿದ್ದು ಅಂತ ಕೇಳ್ತಾಳೆ. ಆ ಸೂರ್ಯ ಇದ್ದಾನಲ್ಲ, ಅವನೇ ಹೇಳಿದ್ದು. ಅವನ ಹೆಂಡತಿ ತಮ್ಮ ಆ ಕಾಗೆ ಸುಬ್ಬನ ಹತ್ರ ಕೆಲ್ಸಕ್ಕಿದ್ನಂತೆ, ಅವನು ಎಲ್ಲನೂ ಹೇಳಿದ್ದಾನೆ ಅಂತಾನೆ. ಹೌದು ತೊಗೊಂಡಿದ್ದೀನಿ, ಅದಕ್ಕೇನೀಗ ಎಲ್ಲದಕ್ಕೂ ನಿಮ್ಮನ್ನೇ ಕೇಳೋಕ್ಕಾಗುತ್ತಾ? ಮನೇಲಿ ಬೇರೆ ಖರ್ಚಿಗೆ ಅಂತ ದುಡ್ಡು ಕೊಡಬೇಕು, ನನಗೆ ಅರ್ಜೆಂಟಾಗಿ ದುಡ್ಡು ಬೇಕಿತ್ತು, ಅದಕ್ಕೆ ತಗೊಂಡೆ ಅಂತಾಳೆ ರೋಹಿಣಿ. ಆ ಕಾಗೆ ಸುಬ್ಬ ರೌಡಿಯಂತೆ, ನೀನು ಯಾಕೆ ಅವನ ಹತ್ರ ಎಲ್ಲ ದುಡ್ಡು ತಗೋತೀಯ? ಮನೋಜ್ ಹಾಗನ್ನವಾಗ ರೋಹಿಣಿ, ರೌಡಿ ಅವನಲ್ಲ ನಿಮ್ಮ ತಮ್ಮ, ಮನೆಗೆ ಬಂದಿದ್ದ ತಕ್ಷಣವೇ ಯಾವಾಗಲೂ ಜಗಳ ಮಾಡ್ತಿರ್ತಾರೆ, ನಿಮ್ಗಂತೂ ಸ್ವಂತವಾಗಿ ಯೋಚನೆನೂ ಮಾಡೋಕ್ಕೆ ಬರಲ್ಲ, ಯಾರೋ ಏನೋ ಹೇಳ್ಬಿಡ್ತಾರೆ ಅಂತ ಕೇಳೋಕೆ ಬಂದ್ಬಿಟ್ಟಿದ್ದೀರಾ. ಹಲೋ, ನನಗೂ ಬುದ್ಧಿ ಇದೆ, ನೀನು ದುಡ್ಡು ತಗೋತಿರೋದನ್ನ ಮೊದಲೇ ಹೇಳಿದರೆ ನಾನು ಯಾಕೆ ನಿನ್ನನ್ನು ಪ್ರಶ್ನೆ ಮಾಡ್ತಿದ್ದೆ? ಯಾರೋ ಇನ್ನೊಬ್ರು ಬಂದು ನನ್ನ ಹತ್ರ ಹೇಳಿದ್ರೆ ನನಗಾಗ ಬೇಜಾರಾಗಲ್ವಾ? ರೋಹಿಣಿ, ನೀನು ಯಾರ ಹತ್ರ ಸಾಲ ಮಾಡಿದೀಯಾ ಅನ್ನೋದ ಒಂದು ಲೀಸ್ಟ್ ಮಾಡಿಕೊಡು ಅಂತಾನೆ. ಏನೋ ಲೀಸ್ಟ್ ಮಾಡಿಕೊಟ್ರೆ ತಕ್ಷಣ ತೀರಿಸ್ಬಿಡ್ತೀರಾ ನೀವು ಅಂತಾಳೆ ರೋಹಿಣಿ. ಹಾಗಲ್ಲ ರೋಹಿಣಿ, ನೀನು ನನಗೆ ಹೇಳಿದರೆ ಇಷ್ಟೆಲ್ಲ ಸಮಸ್ಯೆನೇ ಆಗ್ತಿರ್ಲಿಲ್ವಲ್ಲ ಅಂತಾನೆ ಮನೋಜ್. ಆ ಸಾಲನ ತೀರ್ಸೋಳು ನಾನು ಈಗಾಗಲೇ ಬಡ್ಡಿ ಕಟ್ತಿದ್ದೀನಿ, ನೀವೇನು ಆ ಸಾಲ ತೀರಿಸ್ಬೇಕಾಗಿಲ್ಲ, ಇದರಿಂದ ನಿಮ್ಗೆ ಯಾವ ಸಮಸ್ಯೆನೂ ಆಗಲ್ಲ, ಸುಮ್ಮನೆ ನನ್ನ ಪಾಡಿಗೆ ನನ್ನ ಇರೋಕೆ ಬಿಡಿ ಅಂತಾಳೆ ರೋಹಿಣಿ. ಈ ಕಡೆ ಮೀನಾ ಸೂರ್ಯಗೆ ಹಾಲು ತಂದು ಕೊಡ್ತಾಳೆ. ಪಾರ್ಲರ್ ಅಮ್ಮನ್ ಕೇಳ್ದ್ಯಾ, ಕಾಗೆ ಸುಬ್ಬನ ಹತ್ರ ಯಾಕೆ ಸಾಲ ಮಾಡಿದಾರಂತೆ, ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಅದೇನು ಅಂತ ಗೊತ್ತಾಗ್ಲಿಲ್ಲ ರೀ, ಆದರೆ ನಾನು ಆ ರೀತಿ ಪ್ರಶ್ನೆ ಮಾಡಿದಾಗ ರೋಹಿಣಿ ಶಾಕ್ ಆಗಿ ತುಂಬ ಬೆವರ್ತಾ ಇದ್ಲು. ಅದನ್ನು ಶ್ರುತಿ ನೋಡಿ ಹೇಳ್ತಿದ್ಲು, ನೋಡ್ದಿಯಾ ನೋಡ್ದಿಯಾ ಮೀನಾ, ನಾನು ಹೇಳ್ತಿಲ್ವಾ ಕಾಗೆ ಸುಬ್ಬನ್ಗೂ ಈ ಅಮ್ಮನಿಗೂ ಏನೋ ಕನೆಕ್ಷನ್ ಇದೆ ಅಂತ. ಮೊದಲು ಮಂಜುನ್ ವಿಡಿಯೋನ ರಿಲೀಸ್ ಮಾಡಿದ್ಯಾರು, ನನ್ನ ಫೋನ್ ಎತ್ಕೊಂಡಿದ್ಯಾರು ಅಂತ ವಿಚಾರಿಸ್ಬೇಕು ಅಂತಾನೆ. ಹಾಗಂತ ಯಾರ ಮೇಲಾದರೂ ಡೌಟ್ ಇದೆಯಾ ನಿಮಗೆ ಅಂತ ಮೀನಾ ಕೇಳ್ತಾಳೆ. ಮನೆಯಲ್ಲೇ ಈ ಥರ ಯಾಮಾರ್ಸೋರ್ನ ಇಟ್ಕೊಂಡು ಯಾರ ಮೇಲೆ ಡೌಟ್ ಪಡೋದು? ಪಕ್ಕ ಆ ಕಾಗೆ ಸುಬ್ಬನೇ ವಿಡಿಯೋನ ರಿಲೀಸ್ ಮಾಡಿರೋದು. ಆದರೆ ನನ್ನ ಫೋನ್ ಎಲ್ಲಿಗೋಯ್ತು ಅಂತ ಗೊತ್ತಾಗಲಿಲ್ಲ, ನನ್ನ ಫೋನ್ ಯಾರು ಎತ್ಕೊಂಡೋಗಿದ್ದು, ಅದನ್ನೆಲ್ಲ ಕಂಡುಹಿಡಿಬೇಕು ಅಂತಾನೆ ಸೂರ್ಯ. ಆಗ ಮೀನಾ, ಅದೆಲ್ಲ ಇರಲಿ, ಮಾವ ಹೇಳಿದ ಕೆಲಸ ಏನು ಮಾಡಿದ್ರಿ ಅಂತಾಳೆ. ಅಂದರೆ ನಿಮ್ಮ ಅಣ್ಣನ ಯಾಮಾರ್ಸಿ ಎತ್ಕೊಂಡೋದ್ನಲ್ಲ 30 ಲಕ್ಷ, ಆ ವ್ಯಕ್ತಿ ಬಗ್ಗೆ ಅಂತಾಳೆ ಮೀನಾ. ಅವತ್ತು 5 ಲಕ್ಷ ಅಡ್ವಾನ್ಸ್ ಕೊಡಬೇಕಾದ್ರೆ ದೇವಸ್ಥಾನದ ಹತ್ರ ಕೊಟ್ಟಿದ್ದವನು, ಅದು ದೇವಸ್ಥಾನದ CCTVಲೆಲ್ಲ ರೆಕಾರ್ಡ್ ಆಗಿರುತ್ತೆ. ಇನ್ನೂ ಬೇಕಾದಷ್ಟು ಕಂಡುಹಿಡಿಯೋದೈತೆ ಮೀನಾ, ಮೊದಲು ಅದಕ್ಕೆ ಬೇಕಾಗಿರೋ ಸಾಕ್ಷಿಗಳನ್ನ ಹುಡುಕ್ಬೇಕು ಅಂತಿರ್ತಾನೆ. ಈ ಕಡೆ ರಂಗನಾಥ್ ಅವರು, ಸೂರ್ಯ ಆ 30 ಲಕ್ಷ ಯಾಮಾರ್ಸಿ ಎತ್ಕೊಂಡೋದ್ನಲ್ಲ ಅವನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಇನ್ನೂ ಹುಡುಕ್ತಿದ್ದೀವಪ್ಪ ಅಂತ ಸೂರ್ಯ ಹೇಳ್ತಾನೆ. ರೀ, ನಿನ್ನೆ ನೀವು ಸಾಕ್ಷಿಗಳು ಬೇಕು ಅಂತ ಹೇಳ್ತಿದ್ರಲ್ಲ, ನನಗೊಂದು ನೆನಪಾಯ್ತು. ಅವತ್ತು ರೋಹಿಣಿ ಮನೋಜ್ ದೇವಸ್ಥಾನದ ಹತ್ರನೇ ಆ ವ್ಯಕ್ತಿಗೆ ಅಡ್ವಾನ್ಸ್ ಕೊಟ್ಟಿದ್ದು. ಅವತ್ತು ನಾನು, ಕನಕ, ಅಮ್ಮ, ಮಂಜ ಎಲ್ಲರೂ ಅಲ್ಲೇ ಇದ್ವಿ. ನಾನೋಗಿ CCTV footage ಕೇಳಿದ್ರೆ ದೇವಸ್ಥಾನದಲ್ಲಿ ಖಂಡಿತವಾಗೂ ಕೊಡ್ತಾರೆ, ಅದನ್ನು ನಾವೆಲ್ಲರೂ ನೋಡಿದ್ರೆ ಏನಾದರೂ ಸಾಕ್ಷಿ ಸಿಗ್ಬೋದು ಅಂತಾಳೆ ಮೀನಾ. ಹೌದು ಮೀನಾ, ನೀನು ಹೇಳಿದ್ದು ಕರೆಕ್ಟಾಗಿದೆ ಅಪ್ಪ, ನೋಡ್ದೇನಪ್ಪ CID ಹೋಗಿ ಯೋಚನೆ ಮಾಡ್ತಾರೆ ಅಂತ, ನಾನು ಇವತ್ತೇ ಹೋಗಿ ದೇವಸ್ಥಾನದಲ್ಲಿ ಕೇಳ್ತೀನಿ ಅಂತಾಳೆ ಮೀನಾ.
ಆಗ ರೋಹಿಣಿ, ಮೀನಾ ಅವರೇ, ಇದುವರೆಗೂ ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಕಂಡುಹಿಡಿಯೋ ಕೆಲಸಕ್ಕೆ ಓಡಾಡಿದ್ದು ಸಾಕು, ಇನ್ಮೇಲೆ ನಾವೇ ನೋಡ್ಕೋತೀವಿ ಅಂತಾಳೆ ರೋಹಿಣಿ. ಆಗ ಸೂರ್ಯ, ನಾವ್ಯಾಕೆ ಓಡಾಡಬಾರ್ದು, ಇದು ಅಪ್ಪನ ದುಡ್ಡು, ಅಪ್ಪ ಈ ಕೆಲಸ ಮಾಡು ಅಂತ ಹೇಳಿದ್ಕೆ ನನ್ನ ಕೆಲಸನೆಲ್ಲ ಬಿಟ್ಟು ಓಡಾಡ್ತಿರೋದು. ಈಗಾಗಲೇ ನಾನು ಸುಮಾರು ಓಡಾಡಿದ್ದೀನಿ, ಈಗ ಬಂದು ನೀವು ನಾನೆಲ್ಲೋ ಕಂಡಿಡ್ದು ನಿಮ್ಮ ದುಡ್ಡನ್ನ ನಾನು ಎತ್ಕೊಂಡು ಎಲ್ಲೋ ಓಡೋಗ್ಬಿಡ್ತೀನಿ ಅನ್ನೋ ಹಾಗೆ ನೀವು ಕೆಲಸ ಮಾಡಿ ಸಾಕು ಅಂತ ಹೇಳ್ತಿದ್ದೀರಾ ಅಂತಾನೆ. ಯಾಕೆ ಇಷ್ಟೊಂದು ಕೂಗಾಡ್ತಿದ್ದೀರಾ ಸೂರ್ಯ ಅವರೇ, ನಾನು ಏನು ಹೇಳಿದೆ ಅಂತ? ಅಲ್ಲ, ನೀವು ನಿಮ್ಮ ಕೆಲಸ ಬಿಟ್ಟು ಓಡಾಡಿದ್ದು ಸಾಕು, ನಮ್ಮ ಕೆಲಸನ ನಾವೇ ನೋಡ್ಕೋತೀವಿ ಅಂತ ಹೇಳಿದೆ. ಆಗ ರಂಗನಾಥ್ ಅವರು, ಅಲ್ಲಮ್ಮ ರೋಹಿಣಿ, ಸೂರ್ಯ ಕಾರ್ ಡ್ರೈವರು, ಅವನಿಗೆ ಸುಮಾರು ಏರಿಯಾಗಳು ಸುಮಾರು ಜನಗಳೆಲ್ಲ ಪರಿಚಯ ಇರ್ತಾರೆ, ಅದರಿಂದಾಗಿ ಅವನಿಗೆ ಕಂಡುಹಿಡಿಯೋದೆಲ್ಲ ಸುಲಭ ಆಗುತ್ತೆ, ನೀನು ಯಾಕೆ ಬೇಡ ಅಂತಿದೀಯಾ ಅಂತಾರೆ. ಆಗಲ್ಲ ಮಾವ, ಮೋಸ ಹೋಗಿರೋದು ನಾವು, ಇವರು ಆ ದುಡ್ಡಿಗೋಸ್ಕರ ಓಡಾಡಿ ಕೊನೆಗೆ ಮನೋಜ್ ಏನೂ ಮಾಡಲಿಲ್ಲ, ನಾವೇ ದುಡ್ಡು ತೊಗೊಂಡು ಬಂದಿದ್ದು ಅಂತ ಮನೆಯಲ್ಲಿ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಅದೆಲ್ಲ ಯಾಕೆ, ನಮ್ಮ ಕೆಲಸನ ನಾವೇ ಮಾಡ್ಕೋತೀವಿ ಅಂತಾಳೆ ರೋಹಿಣಿ. ರೋಹಿಣಿ ಹೇಳಿದ್ದು ನಿಜ, ಇವನ್ ಮನೆಯಲ್ಲಿ ಯಾವಾಗಲೂ ಅದನ್ನೇ ಹೇಳ್ತಿರ್ತಾನೆ. ಏಯ್, ನೀನು ಇನ್ಮೇಲೆ ಆ ಕೆಲಸ ಮಾಡಬೇಡ ಕಣೋ, ರೋಹಿಣಿ ಮನೋಜೇ ನೋಡ್ಕೋತಾರೆ ಅಂತಾಳೆ ಶಾಂತಿ. ಸೂರ್ಯ, ಇನ್ಮೇಲೆ ನೀನು ನಿನ್ನ ಕೆಲಸ ನೋಡ್ಕೊಳಪ್ಪ, ಅವರು ಅವ್ರ ಕೆಲಸ ನೋಡ್ಕೋತಾರಂತೆ. ಹಾಗನ್ನುವಾಗ ಸೂರ್ಯ, ಇರೋ ಕೆಲಸನೆಲ್ಲ ಬಿಟ್ಟು ಬೀದಿ ಬೀದಿ ಸುತ್ತೋಕೆ ನನಗೇನು ಹುಚ್ಚೇನಪ್ಪ, ನೀನು ಹೇಳ್ದೆ ಅಂತ ನಾನು ಆ ಕೆಲಸಕ್ಕೆ ಒಪ್ಕೊಂಡೆ ಅಷ್ಟೇ. ಆದರೆ ಒಂದು ಮಾತು, ಇವರಿಬ್ರು ಮೊದಲು ಮಾಡಿದ್ರಲ್ಲ, ನಿನ್ನ ದುಡ್ಡನ್ನ ಈ ಪಾರ್ಲರಮ್ಮ ನಮ್ಮಪ್ಪ ಕೊಟ್ಟಿದ್ದ ದುಡ್ಡು ಅಂತ ನಮ್ಮನ್ನೆಲ್ಲ ಯಾಮಾರಿಸಿ ಶೋರೂಮ್ ಓಪನ್ ಮಾಡ್ಕೊಂಡ್ರು. ಆ ರೀತಿ ಈ ಸರಿ ಮಾಡಂಗಿಲ್ಲ, ನೇರವಾಗಿ ನಿನ್ನ ಕೈಗೆ ತಂದು ಕೊಡಬೇಕು. ದೊಡ್ಡ ಫ್ರಾಡಪ್ಪ ಇವನು, ನಮ್ಮನ್ನೆಲ್ಲ ಇವನು ಯಾಮಾರಿಸ್ತಾನೆ, ಇವನನ್ನ ಬೇರೆಯವರೆಲ್ಲ ಯಾಮಾರಿಸ್ತಾರೆ. ದುಡ್ಡು ಬಂದಿದ ತಕ್ಷಣ ನನ್ನ ಕೈಗೆ ತಂದು ಕೊಡಬೇಕು ಅಂತ ಹೇಳಪ್ಪ ಇವನಿಗೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು, ಮನೋಜ, ಈಗ ಅವ್ನು ಹೇಳಿದ್ದೆಲ್ಲ ಕೇಳಿಸ್ತಲ್ವಾ, ದುಡ್ಡು ಕೈಗೆ ಬಂದಿದ ತಕ್ಷಣ ನೀನು ನನ್ನ ಕೈಗೆ ತಂದು ಕೊಡಬೇಕು ಅಂತಾರೆ. ಸರಿನಪ್ಪ ಅಂತಾನೆ ಮನೋಜ. ಈ ಕಡೆ ಮನೋಜ್ ರೋಹಿಣಿಗೆ, ರೋಹಿಣಿ, ಸೂರ್ಯನೇ ಕಂಡುಹಿಡಿದು ಕೊಡ್ತಿದ್ನಲ್ಲ, ನೀನು ಯಾಕೆ ಬೇಡ ಅಂದೆ ಅಂತಾನೆ. ನಮ್ಮ ಕೈಲಿ ಓಡಾಡಿ ಕಂಡುಹಿಡಿಯೋಕ್ಕಾಗುತ್ತಾ ಅನ್ನೋವಾಗ ಮನೋಜ್, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಅದಕ್ಕೆ ಅಂತಾನೆ ಒಬ್ಬ ವ್ಯಕ್ತಿ ಇದ್ದಾನೆ, ನಾನು ಅವ್ನಿಗೆ ಹೇಳ್ತೀನಿ, ಅದನ್ನೆಲ್ಲ ಅವನೇ ನೋಡ್ಕೋತಾನೆ ಅಂತಾಳೆ. ಯಾರದು ಅಂತ ಮನೋಜ್ ಕೇಳ್ತಾನೆ. ನಿಮಗೆಲ್ಲ ಆಮೇಲೆ ಗೊತ್ತಾಗುತ್ತೆ ಬಿಡಿ ಅಂತಾಳೆ. ಅಲ್ಲ ಮೀನಾ, ಪಾರ್ಲರಮ್ಮ ನಾವೇ ಕಂಡಿಡ್ಕೋತೀವಿ ಅಂತ ಹೇಳ್ಬಿಟ್ರಲ್ಲ, ಲಾಭ ಇಲ್ಲದೆ ಆ ಅಮ್ಮ ಏನೂ ಮಾಡಲ್ಲ, ಮುಂದೆ ಏನು ಮಾಡ್ತಾಳೋ ಏನೋ ಅಂತ ಸೂರ್ಯ ಹೇಳ್ತಿರ್ತಾನೆ. ಏನು ಮಾಡೋಕ್ಕಾಗುತ್ತೆ, ಆ ದುಡ್ಡನ್ನ ಈಗಾಗಲೇ ಮಾವನ ಕೈಗೆ ತಂದ್ಕೊಡ್ಬೇಕು ಅಂತ ಹೇಳಾಗಿದೆ. ಹಾಗನ್ನುವಾಗ ಸೂರ್ಯ, ಈಗಾಗಲೇ ಮನೆಗೆ ಅಡ್ವಾನ್ಸ್ ಕೊಟ್ಟರು ಏಮಾರ್ ಆಗಿದೆ, ಅದೇ ರೀತಿ ಮಾಡಿದ್ರೆ ನಾವೇನು ಮಾಡೋದು, ದುಡ್ಡನ್ನ ಆ ಕಳ್ಳನ್ನ ನಾವೇ ಕಂಡುಹಿಡಿಬೇಕಾಗಿತ್ತು ಅಂತಾನೆ. ಮಾವ ಬೇಡ ಅಂತ ಹೇಳಾಯ್ತಲ್ಲ, ಅದು ಅಲ್ಲದೆ ರೋಹಿಣಿ ನಮ್ಮ ಕೆಲಸ ನಾವೇ ನೋಡ್ಕೋತೀವಿ ಅಂತ ಹೇಳಿದರೆ, ನೀವಿನ್ಮೇಲೆ ಅದ್ರ ತಂಟೆಗೆ ಹೋಗ್ಬಿಡಿ ಅಂತಾಳೆ ಮೀನಾ. ಸರಿ ಬಿಡಮ್ಮ, ನಿನ್ನ ಕೆಲಸ ನೀನೀಗ ಬೇಗ ಬೇಗ ಮುಗಿಸು ಅಂತಾನೆ ಸೂರ್ಯ. ಈ ಕಡೆ ಪೂಜಾ ಗಾಡಿ ಆಕ್ಸಿಡೆಂಟ್ ಆಗಿರೋದನ್ನ ರಿಪೇರಿ ಮಾಡಿಸ್ಕೊಂಬಂದು ಕೊಡ್ತಾನೆ Surya friend. Full tank petrol ಇದೆ, ಹಾಗೆ ವಾಟರ್ ವಾಶ್ ಎಲ್ಲ ಆಗಿದೆ ಅಂತಾನೆ. ದುಡ್ಡು ಕೊಡೋಕೆ ಹೋಗ್ತಾಳೆ. ಬೇಡ ರೀ, ನನ್ನಿಂದ ತಪ್ಪಾಗಿದೆ, ನಾನೇ ರಿಪೇರಿ ಮಾಡಿಸಿದ್ದೀನಿ ಅಂತೇಳಿ ಹೋಗ್ತಿರ್ತಾನೆ. ನಿನ್ನ ಹೆಸ್ರೇನು ಅಂತ ಕೇಳ್ತಾಳೆ. ಅವನ ಹೆಸರು ಹೇಳಿದ್ನ ಕೇಳಿಕೊಂಡು ನಗ್ತಾ ಇರ್ತಾಳೆ. ಆಗ ರೋಹಿಣಿ ಅಲ್ಲಿಗೆ ಬರ್ತಾಳೆ. ಪೂಜಾ ಅಂತೇಳಿ ಕರೆದಾಗ ಪೂಜಾ ಬೆಚ್ಚ ಬೀಳ್ತಾಳೆ. ಏನೇ ಎಲ್ಲಿ ಕಳ್ದೋಗಿದೀಯಾ ಅಂತ ರೋಹಿಣಿ ಕೇಳ್ತಾಳೆ. ಅದನ್ನೆಲ್ಲ ಬಿಡು, ನೀನೇನೋ ಮಾತಾಡಬೇಕು ಅಂದಲ್ಲ, ಮಾತಾಡು ಅಂತ ಹೇಳ್ತಾಳೆ. ಆ ಸೂರ್ಯ ಮೀನಾ ಏಮಾರ್ಸಿರೋ ವ್ಯಕ್ತಿನ ದುಡ್ಡನ್ನ ಕಂಡುಹಿಡಿತೀನಿ ಅಂತ ಓಡಾಡ್ತಿದ್ರು. ಅದನ್ನು ಬೇಡ, ನಾವೇ ಕಂಡಿಡ್ಕೋತೀವಿ ಅಂತ ಹೇಳಿದ್ದೀನಿ ಅಂತಾಳೆ. ಯಾಕೆ ಆ ರೀತಿ ಎಲ್ಲ ಹೇಳ್ದೆ, ಅವರೇ ಕಂಡುಹಿಡಿದಿದ್ರೆ ನಿನಗೆ ಸುಲಭ ಆಗ್ತಿತ್ತಲ್ವಾ ಅಂತಾಳೆ ಪೂಜಾ. ಸುಲಭ ಏನೋ ಆಗ್ತಿತ್ತು, ಆದರೆ ಆ ಸೂರ್ಯ ಲೈಫ್ ಲಾಂಗು ಮನೆಯಲ್ಲಿ ದುಡ್ಡನ್ನ ನಾವೇ ಕಂಡುಹಿಡಿದಿದ್ದು ಅಂತ ಹೇಳ್ತಾನೆ ಇರ್ತಾರೆ. ಅದು ಅಲ್ಲದೆ ಮನೋಜ್ ಅವರು ಡೀಲರ್ಸ್ ಹತ್ರ ಅಡ್ವಾನ್ಸ್ ತೊಗೊಬಿಟ್ಟಿದ್ದಾರೆ, ಮಾವನ್ಗೆ ಬೇರೆ ಕೊಡಬೇಕು. ಇದೆಲ್ಲ ಸಮಸ್ಯೆಗಳಿರುವಾಗ ಅವ್ರು ಕಂಡುಹಿಡಿಯೋದು ಬೇಡ ಅನ್ನಿಸ್ತು. ಆ ಮೀನಾ ಬೇರೆ ಆ ವ್ಯಕ್ತಿ ಇರೋ CCTV cottage ದೇವಸ್ಥಾನದ ಹತ್ರ ಇದೆ, ನಾನು ಈಗಲೇ ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಅವಳು ಕೊಟ್ಟ ಐಡಿಯಾಯಿಂದ ಆ ದುಡ್ಡು ಸಿಕ್ತು ಅಂತ ಸೂರ್ಯ ಯಾವಾಗಲೂ ಹೇಳ್ತಿರ್ತಾನೆ. ಇದೆಲ್ಲ ಯಾಕೆ ಬೇಕು ಅಂತಾಳೆ. ಮತ್ತು ಆ ದುಡ್ಡನ್ನ ಹೇಗೆ ಕಂಡುಹಿಡಿತೀರಾ ಅಂತ ಕೇಳುವಾಗ ಅದಕ್ಕೆ ಇಂಥ ಇದಾನಲ್ಲ ಆ ಕಾಗೆ ಸುಬ್ಬ, ಅವನಿಗೆ ಹೇಳ್ತೀನಿ ಅಂತಾಳೆ. ಏನು ಅವನಿಗೆ ಹೇಳ್ತಿದೀಯಾ ಯಾಕೆ ಅಂತ ಕೇಳ್ತಾಳೆ. ಇಂಥದಕ್ಕೆಲ್ಲ ಅವನೇ ಸರಿ, ಕಳ್ಳನಿಗೆ ಕಳ್ಳ, ರೌಡಿಗೆ ರೌಡಿ. ಹಾಗನ್ನೋವಾಗ ಪೂಜಾ ಕ್ರಿಮಿನಲ್ಗೆ ಕ್ರಿಮಿನಲ್ ಅಂತಾಳೆ. ಸರಿ, ಈಗ ಇದು ಒಳ್ಳೆ ಐಡಿಯಾನೇ. ಸರಿ, ಈಗ ನೀನು ಅವನನ್ನ ಹೇಗೆ ಮೀಟ್ ಮಾಡ್ತೀಯಾ ಅಂತ ಕೇಳ್ತಾಳೆ ಪೂಜಾ. ನನ್ನ ಫ್ರೆಂಡು ಅಂತ ನೀನಿದೆಯಲ್ಲ ಜೊತೆಯಲ್ಲಿ, ಆದರೆ ಆ ಸೂರ್ಯ ಮೀನಾಗೆ ನಾವು ದುಡ್ಡನ್ನ ಹೇಗೆ ಕಂಡುಹಿಡಿತಿದ್ದೀನಿ ಅಂತ ಮಾತ್ರ ಗೊತ್ತಾಗಬಾರ್ದು ಅಂತಾಳೆ. ಈ ಕಡೆ ಸೂರ್ಯ ಮೀನಾ ಮಂಜುನ್ಗೆ ಹೇಳ್ತಿರ್ತಾರೆ, ನೀನ್ ವಿಡಿಯೋನ ಆ ಕಾಗೆ ಸುಬ್ಬನೇ ರಿಲೀಸ್ ಮಾಡಿರೋದು, ಅವನಿಗೆ ಹೇಗೆ ಫೋನ್ ಸಿಗ್ಬೇಕು ಅಂತ ಮೀನಾ ಹೇಳ್ತಾಳೆ. ಅವನೇನೇ ಅಕ್ಕ ರಿಲೀಸ್ ಮಾಡಿರೋದು, ಅವತ್ತು ದಾರಿ ಮಧ್ಯ ನನ್ನನ್ನು ಅಡ್ಡಾಕಿ ಅವನೇ ನನ್ನನ್ನು ರೇಗಿಸ್ದ, ಆದ್ರೆ ಬಾವನ್ ಫೋನು ಅವನ ಕೈಗೆ ಹೇಗೆ ಸಿಕ್ತು ಅಂತ ನನಗೆ ಗೊತ್ತಿಲ್ಲ ಅಂತಾನೆ. ಏ ಮಂಜ, ಹಾಗಾದ್ರೆ ನೀನೊಂದು ಕೆಲಸ ಮಾಡು, ಅವನ ಜೊತೆ ಇರೋರು ಯಾರಾದ್ರೂ ನಿನ್ ಫ್ರೆಂಡ್ಸ್ ಇದ್ದಾರಾ ಅಂತ ಕೇಳ್ತಾನೆ. ಒಬ್ಬ ಇದ್ದಾನೆ ಬಾವ ಅನ್ನೋವಾಗ ಮೀನಾ ಅವನ ಜೊತೆನಿರೋ ಸಂಬಂಧನೆಲ್ಲ ಬಿಟ್ಬಿಡು ಅಂತ ಹೇಳಲಿಲ್ವಾ, ಅದೆಲ್ಲ ಬೇಡ ನಿನಗೆ, ತಪ್ಪು ದಾರಿಲಿ ಕರ್ಕೊಂಡೋಗ್ಬಿಡ್ತಾರೆ ಅಂತಾಳೆ. ಅವನಿಗಾಗಲೇ ತಪ್ಪು ಮಾಡಿ ಸರಿ ಹೋಗಿದ್ದಾನೆ, ಅದೆಲ್ಲ ಏನೂ ಆಗಲ್ಲ. ನೋಡು ಮಂಜ, ಆ ನಿನ್ನ ಫ್ರೆಂಡ್ನ ನೈಸ್ ಮಾಡಿ ಕಾಗೆ ಸುಬ್ಬ ಹೇಗೆ ವಿಡಿಯೋನ ರಿಲೀಸ್ ಮಾಡ್ದ ಅಂತ ತಿಳ್ಕೊಂಡ್ ಬಾ ರೀ, ಮತ್ತೆ ಇವನು ಅವ್ರ ಸವಾಸಕ್ಕೆ ಹೋಗೋದು ಬೇಡ ಅಂತಿರ್ತಾಳೆ ಮೀನಾ. ಅದೆಲ್ಲ ಏನೂ ಆಗಲ್ಲ, ನೀನು ಸುಮ್ಮನಿರು ಮೀನಾ ಅಂತಾನೆ ಸೂರ್ಯ. ಅಕ್ಕ, ನಾನೀಗ ಮೊದಲಿನ ಥರ ಇಲ್ಲ, ಆ ರೀತಿಯೆಲ್ಲ ಮಾಡಲ್ಲ, ನೀನು ಭಯಪಡ್ಬೇಡ, ಸುಮ್ಮನಿರು ಅಂತಾನೆ ಮಂಜ. ಈ ಕಡೆ ರೋಹಿಣಿ ಕಾಗೆ ಸುಬ್ಬನ ಮೀಟ್ ಮಾಡೋಕೆ ಅಂತ ಬರ್ತಾಳೆ. ಪೂಜಾ, ಯಾಕೆ ಇಲ್ಲಿ ತನಕ ಬಂದಿದ್ದೀವಿ ಮೀಟ್ ಮಾಡೋಕೆ, ಅವನ ಆಫೀಸ್ನಲ್ಲೇ ಮೀಟ್ ಮಾಡ್ಬೋದಿತ್ತಲ್ಲ ಅಂತಾಳೆ. ಈಗಾಗಲೇ ಸೂರ್ಯನ್ಗೆ ಅನುಮಾನ ಬಂದಿದೆ. ಮನೋಜ್ಗೆ ಹೇಳಿ ಮನೋಜ್ ನನ್ನನ್ನು ಪ್ರಶ್ನೆ ಮಾಡಿದ್ರು, ಕಾಗೆ ಸುಬ್ಬನ ಹತ್ರ ಸಾಲ ತಗೊಂಡಿದ್ಯಾ ಏನು ಎತ್ತ ಅಂತ. ಅದಕ್ಕೆ ಅದೆಲ್ಲ ಬೇಡ ಅಂತ ಇಲ್ಲಿಗೆ ಕರೆಸ್ತಿದ್ದೀನಿ ಅಂತಾಳೆ ರೋಹಿಣಿ. ಅಷ್ಟರಲ್ಲಿ ಕಾಗೆ ಸುಬ್ಬ ಅಲ್ಲಿಗೆ ಬರ್ತಾನೆ. ಏನು ಮೇಡಮ್ ಮೀಟ್ ಮಾಡಬೇಕು ಅಂತ ಫೋನ್ ಮಾಡಿದ್ರಿ ಅಂತಾನೆ. ಸೂರ್ಯನ್ಗೆ ಮಂಜುನ್ ವಿಡಿಯೋನ ರಿಲೀಸ್ ಮಾಡಿದ್ದು ನೀನೇ ಅಂತ ಡೌಟ್ ಬಂದಿದೆ, ನೀನು ಸ್ವಲ್ಪ ಹುಷಾರಾಗಿರು, ಸೂರ್ಯನ್ಗೆ ಒಂದು ಸ್ವಲ್ಪ ಡೌಟ್ ಬಂದರೆ ಸಾಕು, ಅವನು ಕಂಡುಹಿಡಿಯೋ ತನಕ ಬಿಡಲ್ಲ. ಹಾಗನ್ನುವಾಗ ಕಾಗೆ ಸುಬ್ಬ, ನಾನೇ ಅಂತ ಅವನ ಕೈಲಿ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ, ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತಾನೆ. ಸರಿ, ಆ PA ಹೇಗಿದ್ದಾನೆ ಅಂತ ಕೇಳ್ತಾಳೆ ಪೂಜಾ. ಅವ್ನು ಸತ್ತಿದಾನ ಬದುಕಿದಾನ ಅಂತ ಕೇಳೋವಾಗ ಅವನನ್ನ ಈಗಾಗಲೇ ಪಾರ್ಸಲ್ ಮಾಡಾಯ್ತು, ಅವನ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತಾನೆ. ಸರಿ, ಏನೋ ಕೆಲಸ ಇದೆ ಅಂತ ಕರ್ಸಿದ್ರಲ್ಲ, ಏನದು ಅಂತ ಕೇಳ್ತಾನೆ ಕಾಗೆ ಸುಬ್ಬ. ನಾವೊಂದು ಮನೆ ತಗೊಂಡಿದ್ವಿ ಅಂತ ರೋಹಿಣಿ ಹೇಳ್ತಾಳೆ. ಮನೆ ತಗೊಂಡಿದ್ರ ಕಂಗ್ರಾಸ್ ಅಂತಾನೆ ಕಾಗೆ ಸುಬ್ಬ. ಕಂಗ್ರಾಸ್ ಮನೆ ಹಾಳಾಯ್ತು, 30 ಲಕ್ಷ ಅಡ್ವಾನ್ಸ್ ಕೊಟ್ಟು EMR ಬಂದಿದ್ದಾರೆ ಅಂತಾಳೆ ಪೂಜಾ. ಏನು ಹೇಳ್ತಿದ್ದೀರಾ ನೀವು ಅಂತ ಕಾಗೆ ಸುಬ್ಬ ಕೇಳ್ತಾನೆ.
ಹೌದು, ನಮಗೆ ಮನೆ ಕೊಡ್ತೀನಿ ಅಂತ ಬಂದವನು ಒಬ್ಬ ಫ್ರಾಡು, ಬೇರೆಯವ್ರ ಮನೆನ ನಮ್ಮನೆ ಅಂತೇಳಿ ನಮ್ಮ ಹತ್ರ ಅಡ್ವಾನ್ಸ್ ತೊಗೊಂಡಿದ್ದಾನೆ. ಅಯ್ಯಯ್ಯೋ, ಹಾಗಾದರೆ 30 ಲಕ್ಷ ಅಂತ ಕೇಳ್ತಾನೆ ಕಾಗೆ ಸುಬ್ಬ. ಏಮಾರ್ಸಿ ಓಡೋದವನು ದುಡ್ಡನ್ನ ವಾಪಸ್ ಕೊಟ್ಟ ಹೋಗ್ತಾನೆ, ಆ ದುಡ್ಡನ್ನು ಎತ್ಕೊಂಡು ಓಡೋಗಿದ್ದಾನೆ ಅಂತಾಳೆ ಪೂಜಾ. ಏನು ಹೇಳ್ತಿದ್ದಾರೆ ನೀವು, ಯಾರು ಏನು ಅಂತ ವಿಚಾರಿಸ್ಬಾರ್ದಾ, ದುಡ್ಡೆಲ್ಲ ಹೋಯ್ತಲ್ಲ ಅಂತಾನೆ ಕಾಗೆ ಸುಬ್ಬ. ಅವನನ್ನ ಕಂಡುಹಿಡಿಯೋಕೆ ಟ್ರೈ ಮಾಡ್ತಿದ್ದೀವಿ, ನಿನ್ನ ಹತ್ರ ಬಂದಿದ್ದೀವಿ ಅದಕ್ಕೆ ಅಂತಾಳೆ ರೋಹಿಣಿ. ನಾನೇನೋ ಕಂಡುಹಿಡಿತೀನಿ, ಅವನ ಫೋಟೋ ಏನಾದರೂ ಇದೆಯಾ ಅಂತ ಕೇಳ್ತಾನೆ ಕಾಗೆ ಸುಬ್ಬ. ಅವನ ಫೋಟೋ ಎಲ್ಲ ಏನೂ ಇಲ್ಲ, ಆದರೆ ಅವನಿಗೆ ದುಡ್ಡು ಕೊಡಬೇಕಾದ್ರೆ ಮೀನಾ ಅಮ್ಮ ಎಲ್ಲ ಹೂ ಕಟ್ತಿರ್ತಾರಲ್ಲ ದೇವಸ್ಥಾನದ ಹತ್ರ, ಆ ದೇವಸ್ಥಾನದ ಹತ್ರನೇ 5 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ವಿ. ಆ CCTV video ದೇವಸ್ಥಾನದ ಹತ್ರ ಇದೆ, ಆ ವಿಡಿಯೋನ ತಕೊಂಡು ಆ ವ್ಯಕ್ತಿನ ದುಡ್ಡನ್ನ ಕಂಡಿಡ್ಕೊಡ್ಬೇಕು. ಈ ಕೆಲಸ ನನಗೆ ದೊಡ್ಡದೇನಲ್ಲ, ಅದರಿಂದ ನನಗೇನು ಸಿಗುತ್ತೆ ಅಂತಾನೆ ಕಾಗೆ ಸುಬ್ಬ. ನಿನ್ಗೆ ಹೇಳ್ದಷ್ಟು ದುಡ್ಡು ಕೊಡ್ತೀನಿ ಅಂತಾಳೆ ರೋಹಿಣಿ. ಬೇರೆಯವರಾದರೆ 4 ಲಕ್ಷ, ನೀವು ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ನಿಮಗೆ 2 ಲಕ್ಷಕ್ಕೆ ಮಾಡ್ಕೊಡ್ತೀವಿ, 30 ಲಕ್ಷಕ್ಕೆ ಎಷ್ಟಾಗುತ್ತೋ ಅಷ್ಟೊಂದು ಕೊಡಬೇಕು ಅಂತಾನೆ. ಸರಿ, ನಾನು ಅದನ್ನೆಲ್ಲ ಕೊಡ್ತೀನಿ, ದೇವಸ್ಥಾನದಲ್ಲಿ ವಿಡಿಯೋನ ತಗೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತಾಳೆ. ಈ ಕಡೆ ಸೂರ್ಯ ಯಾರೋ ಒಬ್ಬರು ಕಸ್ಟಮರು ಮಲೇಷಿಯಾದಿಂದ ಬಂದಿರ್ತಾರೆ, ಅವ್ರನ್ನ ಕರ್ಕೊಂಡು ಬರ್ತಿರ್ತಾನೆ. ಅವರು ಇಂಡಿಯಾ ಪೂರ್ತಿ ಸುತ್ತಬೇಕು ಅಂತ ಆಸೆ ಪಡ್ತಿದ್ದೀವಪ್ಪ, ಇಲ್ಲಿರೋ ದೇವಸ್ಥಾನಗಳನ್ನೆಲ್ಲ ನೋಡಬೇಕು, ನಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗು ಅಂತ ಹೇಳ್ತಾರೆ. ಸರಿ ಸರ್, ಇಲ್ಲೇ ದೇವಸ್ಥಾನ ಇದೆ, ಅಲ್ಲಿ ನಮ್ಮ ಅತ್ತೆನೇ ಹೂ ಕಟ್ತಾರೆ, ನನ್ನ ಹೆಂಡ್ತಿನೂ ಹೂ ಕಟ್ಟಿ ವ್ಯಾಪಾರ ಮಾಡ್ತಾಳೆ, ಪೂಜೆಗೆ ರೆಡಿ ಮಾಡ್ಕೊಳ್ಳೋಕೆ ಈಗಲೇ ಹೇಳ್ತೀನಿ ಅಂತ ಸೂರ್ಯ ಮೀನಾಗೆ ಫೋನ್ ಮಾಡಿ ಹೇಳ್ತಾನೆ. ಏನಪ್ಪ ಇದು ಬಾಡಿಗೆ ಕಾರ ಅಂತ ಕೇಳ್ತಾರೆ. ಇಲ್ಲಮ್ಮ, ನನ್ನ ಹತ್ರ 2 ಸ್ವಂತ ಕಾರಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲಿ ದೇವಸ್ಥಾನ ಬರುತ್ತೆ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ತಾ ಇರ್ತಾರೆ. ಈ ಕಡೆ ಮಂಜ ಬಂದು ಅವ್ರ ಅಮ್ಮನ ಜೊತೆ ಮಾತಾಡ್ತಿರ್ತಾನೆ. ಆಗ ಕಾಗೆ ಸುಬ್ಬ ಮತ್ತೆ ಅವನ ಜೊತೆಗಾರರೆಲ್ಲ ಬರ್ತಾರೆ. ಇವರೆಲ್ಲ ಯಾಕೆ ಇಲ್ಲಿಗೆ ಬರ್ತಿದ್ದಾರೆ ಅಂತ ಮಂಜ ಹೇಳ್ತಿರ್ತಾನೆ. ಅವ್ರು ಎಲ್ಲಿಗಾದ್ರೂ ಬರ್ಲಿ, ನೀನ್ ಮಾತ್ರ ಅಲ್ಲಿಗೆ ಹೋಗ್ಬೇಡ ಅಂತ ಕುಸುಮ ಅವ್ರು ಹೇಳ್ತಿರ್ತಾರೆ. ಕಾಗೆ ಸುಬ್ಬ ಬಂದು ದೇವಸ್ಥಾನದವ್ರ ಹತ್ರ ಮೀನಾ ಮತ್ತೆ ಅವ್ರ ತಮ್ಮ ಎಲ್ಲರೂ ಇದ್ದಾರಲ್ಲ, ಆ CCTV ಬೇಕಾಗಿತ್ತು ಅಂತ ಕೇಳ್ತಾನೆ. ಅದನ್ನೆಲ್ಲ ಸುಮ್ಸುಮ್ನೆ ಯಾರಿಗೂ ಕೊಡೋಕ್ಕಾಗಲ್ಲ ಅಂತ ದೇವಸ್ಥಾನದವ್ರು ಹೇಳ್ತಾರೆ. ಮೀನಾ ತಮ್ಮ ನನ್ನ ಫ್ರೆಂಡು, ಅವರೆಲ್ಲ ನನಗೆ ಪರಿಚಯದವರು, ಕೊಡಿ ಅಂತ ಕೇಳ್ತಾನೆ. ಪೊಲೀಸ್ನವರು ವಿಚಾರಣೆಗೆ ಅಂತ ಬಂದರೆ ಮಾತ್ರ ಆ CCTV ಫುಟೇಜ್ನ ಕೊಡೋಕ್ಕಾಗೋದು, ಅಥವಾ ನಮಗೆ ಪರಿಚಯ ಇರೋರು ಗೊತ್ತಿರೋರು ಬಂದರೆ ಕೊಡ್ತೀವಿ, ನಿಮಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ದಂಪತಿಗಳಿಗೋಸ್ಕರ ಮೀನಾ ಸೂರ್ಯ ಇಬ್ಬರು ದೇವಸ್ಥಾನದಲ್ಲಿ ಪೂಜೆ ಏರ್ಪಾಡು ಮಾಡಿರ್ತಾರೆ. ಪೂಜೆ ಎಲ್ಲ ಮುಗಿಯುತ್ತೆ. ನಾವು ಸಿಂಪಲ್ಲಾಗಿ ಮಾಡಿಸ್ತೀರಾ ಅಂತ ಅಂದ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಮಾಡಿಸಿದ್ರಪ್ಪ, ತುಂಬ ಸಂತೋಷ ಆಯಿತು, ನಾವು ಪ್ರದಕ್ಷಿಣೆ ಹಾಕಿ ಬರ್ತೀವಿ ಅಂತ ಹೋಗ್ತಾರೆ. ಆಗ ಸೂರ್ಯ ಮೀನಾಗೆ ಅವರು ಮಲೇಷ್ಯಾದಿಂದ ಬಂದಿದ್ದಾರೆ, ನಮ್ಮ ದೇಶನ ಸುತ್ತಬೇಕು ಅಂತ ಆಸೆ ಪಟ್ಟರು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತಾನೆ. ಊಟ ಆಯಿತಾ ಅಂತ ಕೇಳ್ತಾಳೆ. ಇನ್ನೂ ಇಲ್ಲ, ಅವ್ರಿಗೂ ಸೇರಿಸಿ ಅಡುಗೆ ಮಾಡಿಬಿಡ್ತೀಯಾ ಅಂತ ಕೇಳ್ತಾನೆ. ನಾನೇನೋ ಮಾಡ್ತೀನಿ, ಆದರೆ ಅತ್ತೆ ಒಪ್ಪಬೇಕಲ್ಲ ಅಂತ ಮೀನಾ ಹೇಳ್ತಾಳೆ. ನಾನು ಅಪ್ಪಂಗೆ ಫೋನ್ ಮಾಡಿ ಹೇಳ್ತೀನಿ ಬಿಡು ಅಂತಾನೆ ಸೂರ್ಯ. ರೀ, ಮಲೇಷಿಯಾದಿಂದ ಬಂದಿದ್ದಾರೆ ಅಂತೀರಾ, ರೋಹಿಣಿ ಬಗ್ಗೆ ವಿಚಾರಿಸ್ಬೋದಲ್ವಾ ಇವ್ರ ಹತ್ರ ಅಂತ ಕೇಳ್ತಾಳೆ ಮೀನಾ. ಹೌದಲ್ವಾ ಮೀನಾ, ಅಷ್ಟೊತ್ತಿಂದ ಆ ಪೌಡ್ರಮ್ಮನ ವಿಷಯ ನೆನಪೇ ಆಗಲಿಲ್ಲ ನೋಡು, ಮನೆಗೆ ಬರ್ತಾರಲ್ಲ ಆ ಕೇಳೋಣ ಬಿಡು ಅಂತಾನೆ ಸೂರ್ಯ. ಈ ಕಡೆ ಕಾಗೆ ಸುಬ್ಬ ರೋಹಿಣಿಗೆ CCTV footage ಸಿಗ್ಲಿಲ್ಲ, ಅವ್ರಿಗೆ ಪರಿಚಯ ಇರೋರಿಗೆ ಪೊಲೀಸ್ನವ್ರಿಗೆ ಮಾತ್ರ ಕೊಡ್ತಾರಂತೆ, ನಮಗೆ ಕೊಡ್ಲಿಲ್ಲ ಅಂತಾನೆ. ನೀವು ಅಲ್ಲಿ ಹೋಗಿದ್ದನ್ನ ಮೀನಾ ಮನೆಯವರು ಮೀನಾ ಯಾರಾದರೂ ನೋಡಿದ್ರ ಅಂತ ಕೇಳ್ತಾಳೆ ರೋಹಿಣಿ. ಹೌದು, ಮೀನಾ ಅಮ್ಮ ಮತ್ತೆ ತಮ್ಮ ಎಲ್ಲರೂ ಅಲ್ಲೇ ಇದ್ರು ಅಂತಾನೆ ಕಾಗೆ ಸುಬ್ಬ. ಛೇ, ಯಾರಿದ್ದಾರೆ ಯಾರಿಲ್ಲ ಅಂತ ಸ್ವಲ್ಪ ನೋಡ್ಕೊಂಡು ಹೋಗ್ಬಾರ್ದಾ, ಇಷ್ಟೊತ್ತಿಗಾಗ್ಲೇ ಅವ್ರಿಗೆ ಡೌಟ್ ಬಂದಿರುತ್ತೆ ಅಂತಾಳೆ ರೋಹಿಣಿ. CCTV footage ಸಿಕ್ಕಿದ್ರೆ ಮಾತ್ರ ಅವನು ಹೇಗಿದ್ದಾನೆ ಏನು ಎತ್ತ ಅನ್ನೋ ಕ್ಲೂ ಸಿಗೋದು, ಅಲ್ಲಿವರೆಗೂ ನಾವು ಏನು ಮಾಡೋಕ್ಕಾಗಲ್ಲ ಅಂತಾನೆ ಕಾಗೆ ಸುಬ್ಬ. ಅದಕ್ಕೆ ನಾನು ಏನಾದರೂ ವ್ಯವಸ್ಥೆ ಮಾಡ್ತೀನಿ, ನೀವಿನ್ನು ಹೋಗಿ ಅಂತಾಳೆ ರೋಹಿಣಿ. ಈ ಕಡೆ ರೋಹಿಣಿ ಮನೋಜ್ಗೆ ಫೋನ್ ಮಾಡ್ತಾಳೆ. ದೇವಸ್ಥಾನದಲ್ಲಿರೋ CCTV ಫೋಟೇಜ್ನ ಅವರು ಕೊಡ್ತಾ ಇಲ್ಲ, ಪರಿಚಯ ಇರೋರಿಗೆ ಪೊಲೀಸ್ನವ್ರಿಗೆ ಮಾತ್ರ ಅಂತೆ ಕೊಡೋದು. ನೀವೊಂದ್ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರನ್ನ ಕರ್ಕೊಂಡೋಗಿ ಆ CCTV ಫೋಟೇಜ್ನ ತಗೊಳ್ಳಿ, ಅದರಲ್ಲಿ ನಮ್ಮನ್ನು ಯಾಮಾರ್ಸಿದ್ನಲ್ಲ ಅವ್ನಿಗೆ 5 ಲಕ್ಷ ಅಡ್ವಾನ್ಸ್ ಕೊಡ್ತಿದ್ವಲ್ಲ ಆ ವಿಡಿಯೋ ಇದೆ, ಅದರಲ್ಲಿ ಮೀನಾ ಮತ್ತು ಅವ್ರ ಮನೆಯವರೆಲ್ಲರೂ ಇದ್ರು, ಅದನ್ನ ನೋಡಿ ತಗೊಳ್ಳಿ ಅಂತಾಳೆ. ಈ ಕಡೆ ಮೀನಾ ತರಕಾರಿ ಹೆಚ್ಚಿರ್ತಾಳೆ ಅಡುಗೆ ಮಾಡೋಕೆ ಅಂತ. ಮೀನಾ ಮರಿ ಏನಿವತ್ತು ಇಷ್ಟೊಂದು ತರಕಾರಿ ಹೆಚ್ಚಿದ್ದೀರಲ್ಲ, ಏನು ಸ್ಪೆಷಲು ಅಂತ ಕೇಳ್ತಾಳೆ ಶ್ರುತಿ. ಆಗ ಮೀನಾ ಹೇಳ್ತಾಳೆ, ಮಲೇಷಿಯಾದಿಂದ ಇಬ್ಬರು ದಂಪತಿಗಳು ಬಂದಿದ್ದಾರೆ, ಅವರು ಇವತ್ತು ಊಟಕ್ಕೆ ಬರ್ತಿದ್ದಾರೆ, ಅವರನ್ನ ಇವರು ಕರ್ಕೊಂಡು ಬರ್ತಿದ್ದಾರೆ ಅದಕ್ಕೆ ಅಂತಾಳೆ. ನೀವೊಬ್ಬರೇ ಮಾಡ್ತೀರಾ, ಹಾಗಾದರೆ ರವಿನ ಬರೋಕೆ ಹೇಳ ಅಡುಗೆ ಮಾಡೋಕ್ಕೆ ಅಂತಾಳೆ ಶ್ರುತಿ. ಅಯ್ಯಯ್ಯೋ ಅದೆಲ್ಲ ಬೇಡ ಶ್ರುತಿ, ನಾನೇ ಮಾಡ್ಕೋತೀನಿ ಅಂತಾಳೆ ಮೀನಾ. ಅಲ್ಲ ಮೀನಾ ಅವರೇ, ನನಗೆ ಡಬ್ಬಿಂಗ್ ಮಾಡೋವಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ, ಅದಕ್ಕೆ ಅಂತ ಜ್ಯೂಸ್ ಕುಡಿದು ರೆಸ್ಟ್ ತಗೋತೀನಿ. ಆದರೆ ನೀವು ಬೆಳಗ್ಗೆ ಹೂ ಕಟ್ಟಿ ಡೆಕೋರೇಷನ್ಗೆ ಹೋಗಿ ಮನೆ ಕೆಲಸ ಮಾಡಿ ಅಡುಗೆ ಎಲ್ಲ ಮಾಡ್ತೀರಲ್ಲ, ಅದು ಹೇಗೆ ಸಾಧ್ಯ, how is possible ಹಾಗಂತ ಮೀನಾಗೆ ಶ್ರುತಿ ಕೇಳ್ತಾಳೆ. ನಿಮ್ಮ ಮನೇಲಿ ಕೆಲಸಗಳನ್ನ ಯಾರು ಮಾಡ್ತಿದ್ರು ಅಂತ ಮೀನಾ ಕೇಳ್ತಾಳೆ. ನಮ್ಮ ಮನೇಲಿ ಕೆಲಸದವ್ರು ಬರ್ತಿದ್ರು ಅಂತ ಶ್ರುತಿ ಹೇಳ್ತಾಳೆ. ನಮ್ಮಮ್ಮ ಅಂತೂ ನನ್ನ ಕೈಯಿಂದ ಒಂದು ಕೆಲಸನೂ ಮಾಡಿಸ್ತಿರ್ಲಿಲ್ಲ ಅಂತಾಳೆ ಶ್ರುತಿ. ನಮಗೆಲ್ಲ ಆ ರೀತಿ ಇಲ್ಲ ಶ್ರುತಿ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಕೆಲಸಕ್ಕೂ ನಾವೇ ಹೋಗಬೇಕು, ನಾವೆಲ್ಲರೂ ಅದೇ ರೀತಿ ಇರೋದು ಅಂತಾಳೆ. ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋದು ಅಂದರೆ ತುಂಬ ಕಷ್ಟ ಅಂತಾಳೆ ಶ್ರುತಿ. ನೀನು ನಿಮ್ಮ ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳು, ನೀನು ತುಂಬ ಚೆನ್ನಾಗಿರ್ಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಇಲ್ಲೂ ಒಬ್ರನ್ನ ಕೆಲಸದವ್ರು ಇಟ್ಕೋಬೋದಲ್ವಾ ಮೀನಾ ಅವರೇ ಅಂತಾಳೆ ಶ್ರುತಿ. ಕೆಲಸದವ್ರ? ನಾನು ಈ ಮನೆಗೆ ಬರೋಕ್ಕೆ ಮುಂಚೆ ಒಬ್ರು ಕೆಲಸದವ್ರು ಇದ್ರು, ಅವ್ರನ್ನ ಅತ್ತೆನೇ ಬಿಡಿಸ್ಬಿಟ್ರು ನಾನು ಬಂದಿದ್ದ ತಕ್ಷಣ, ಮತ್ತೆ ಅವ್ರನ್ನ ಸೇರ್ಸ್ಕೋಬೋದಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದೆಲ್ಲ ನಡೆಯಲ್ಲ ಶ್ರುತಿ, ಅತ್ತೆ ಅವ್ರನ್ನ ಸೇರಿಸ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ ಅಂತಾಳೆ. ಅವ್ರಿಗೆ ಸಂಬಳ ಇಲ್ಲದೆ ಕೆಲಸ ಮಾಡೋಳು ಅಂತ ನಾನು ಇದೀನಲ್ಲ ಅದಕ್ಕೆ ಅಂತಾಳೆ. ಏನು ಮೀನಾ ಅವರೇ ಈ ಹೇಳ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಅತ್ತೆ ಪ್ರಕಾರ ನಾನು ಈ ಮನೆ ಕೆಲಸದವಳ್ತಾನೆ, ಅವರು ನನ್ನನ್ನು ಹಾಗೆ ಅನ್ಕೊಂಡಿರೋದು ಅಂತಾಳೆ. ಆಗ ಶ್ರುತಿಗೆ ಬೇಜಾರಾಗುತ್ತೆ. ಮೀನಾ, ಈ ಥರ ಎಲ್ಲ ಅನ್ಕೊಳ್ಳೋದು ತುಂಬ ತಪ್ಪು. ಅತ್ತೆ ಏನು ನೀವು ಕೆಲಸ ಮಾಡಿದ್ಕೆ ಏನು ಸಂಬಳ ಕೊಡ್ತಿದ್ದಾರಾ? ನಾನು ಅತ್ತೆ ಜೊತೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂತಾಳೆ. ಅದೆಲ್ಲ ಏನು ಬೇಡ ಶ್ರುತಿಯವರೇ ಅಂತಾಳೆ ಮೀನಾ. ಅವ್ರೇನಾದರೂ ಕೇಳಲಿಲ್ಲ ಅಂದರೆ ನಾನು ಜಗಳನಾದರೂ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಶ್ರುತಿ ಎದ್ದು ಹೋಗ್ತಾ ಇರ್ತಾಳೆ, ನಾನು ಕೇಳೇ ಕೇಳ್ತೀನಿ ಅಂತ.
ಮೀನಾ ಬೇಡ ಅಂತ ತಡೆದು, ಈಗೇನಾದರೂ ಅತ್ತೆನ ಕೇಳಿದ್ರೆ ಏನಾದರೂ ಅಂತಾರೆ, ಬೇಡ ಅಂತಾಳೆ. ಮೀನಾ ಅವರೇ, ನೀವು ಈ ಫ್ಯಾಮಿಲಿಗೆ ಸೇರಿದವರು, ನಾವೆಲ್ಲ ಈಕ್ವಲ್, ಹಂಗಂದ್ಮೇಲೆ ನೀವು ಮಾತ್ರ ಈ ಕೆಲಸ ಮಾಡಬೇಕಾ ಅಂತಾಳೆ ಶ್ರುತಿ. ಅದೆಲ್ಲ ನನಗೆ ಗೊತ್ತಿಲ್ವಾ ಶ್ರುತಿ ಅವರೇ, ನೀವು ನನ್ನ ತಂಗಿ ಇದ್ದಾಗೆ ಅಂತಾಳೆ ಮೀನಾ. ಅತ್ತೆ ಇನ್ನೂ ನನ್ನನ್ನು ಸೊಸೆ ಅಂತ ಒಪ್ಕೊಳ್ತಾ ಇಲ್ಲ, ಅವ್ರು ಮಾತಾಡೋದು ನೋಡಿದ್ರೆ ನನಗೂ ಕೋಪ ಬರ್ತಿರುತ್ತೆ, ಆದರೆ ಏನು ಮಾಡೋದು ಅಂತ ಹೇಳ್ತಿರುವಾಗ ಶಾಂತಿ ಅಲ್ಲಿಗೆ ಬರ್ತಾಳೆ. ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಅಡುಗೆ ಮಾಡ್ತಿದ್ದಾರತ್ತೆ ಅಂತಾಳೆ ಶ್ರುತಿ. ಏನೇ ಇಷ್ಟೊಂದು ತರಕಾರಿನೆಲ್ಲ ಇಟ್ಕೊಂಡಿದೀಯಾ, ಏನು ಫಂಕ್ಷನ್ ಮಾಡ್ತಿದ್ದೀವಾ ಅಂತಾಳೆ. ಅವರಿಬ್ಬರು ದಂಪತಿಗಳನ್ನ ಮನೆಗೆ ಕರ್ಕೊಂಡು ಬರ್ತಿದಾರತ್ತೆ, ಅವ್ರಿಗೋಸ್ಕರ ಅಡುಗೆ ತಯಾರು ಮಾಡು ಅಂತ ಹೇಳಿದ್ದಾರೆ ಅಂತಾಳೆ ಮೀನಾ. ಅಲ್ಲ ಕಣೆ, ಕರ್ಕೊಂಡು ಬರೋಕ್ಕೂ ಮುಂಚೆ ನಾನು ಒಂದು ಮಾತು ಕೇಳಬೇಕು ಅಂತ ಗೊತ್ತಿಲ್ವಾ ಅವನಿಗೆ? ನೀನಾದರೂ ಅಡುಗೆ ಶುರು ಮಾಡೋಕ್ಕೆ ಮುಂಚೆ ನನ್ನನ್ನು ಕೇಳಬೇಕಲ್ವಾ, ಯಾರನ್ನು ಕೇಳಿ ಕರ್ಕೊಂಡು ಬರ್ತಿದ್ದಾನವನು? ಏನು ಅನ್ಕೊಂಡಿದ್ದೀರಾ ನೀವು ಅನ್ನೋವಾಗ ಅವರು ಮಲೇಷಿಯಾದಿಂದ ಬಂದಿದ್ದಾರತ್ತೆ, ಇವ್ರ ಕಾರಲ್ಲಿ ಬಾಡಿಗೆಗೆ ಅಂತ ಬಂದಿದ್ದಾರೆ ಅಂತಾಳೆ. ಏನು ಬಾಡಿಗೆಗೆ ಬಂದಿರೋರಿಗೆಲ್ಲ ಅಡುಗೆ ಮಾಡಿಸಾಕ್ತಾನಾ, ಇದೇನು ಹೋಟೆಲ್ ಅನ್ಕೊಂಡಿದ್ದೀರಾ ಅಂತಾಳೆ ಶಾಂತಿ. ಅದನ್ನು ಅವ್ರು ಬಂದಮೇಲೆ ಕೇಳ್ಬಿಟ್ಟು ಹೇಳ್ತೀನಿ ಅತ್ತೆ ಅಂತಾಳೆ. ಆಗ ಶ್ರುತಿ ನಕ್ಬಿಡ್ತಾಳೆ. ಅವ್ನು ಬಂದಿದ್ದ ತಕ್ಷಣ ನೀನು ಏನೇನೋ ಹೇಳೋದಂತೆ ಕೇಳೋದಂತೆ, ಅವನು ಕೂಗಾಡೋದಂತೆ, ಅದೆಲ್ಲ ಏನು ಬೇಡ, ನಾನೇ ಅವನನ್ನ ಆಮೇಲೆ ಕೇಳ್ತೀನಿ ಅಂತ ಹೋಗ್ತಿರ್ತಾಳೆ. ಆಗ ರಂಗನಾಥ್ ಅವರು ಬಂದು, ಏನೇ ಶಾಂತಿ ಈ ಕೂಗಾಡ್ತಿದ್ಯಾ ಅಂತಾರೆ. ಅಲ್ಲಿವರೆಗೂ ಕೇಳಿಸ್ತಿದೆಯಲ್ಲೇ ಅಂತ ಕೇಳ್ತಾರೆ. ಎಲ್ಲ ನಿಮ್ಮ ಮಗನಿಂದಾನೆ, ನನ್ನನ್ನು ಕೇಳದೆ ಯಾರನ್ನೋ ಊಟಕ್ಕೆ ಕರೆದಿದ್ದಾನೆ, ಇದೇನು ಛತ್ರ ಕೆಟ್ಟೈತಾ, ಎಲ್ಲರೂ ಕರೆದು ಕರೆದು ಊಟ ಹಾಕೋಕೆ ಅಂತಾಳೆ ಶಾಂತಿ. ಸೂರ್ಯ ನನಗೆ ಫೋನ್ ಮಾಡಿ ಆಗಲೇ ಹೇಳಿದ್ದಾನೆ, ನಾನು ಸರಿ ಅಂತ ಹೇಳಿದ್ದೀನಿ ಅಂತಾರೆ ರಂಗನಾಥ್ ಅವರು. ಏನು ಸರಿ ಅಂತ ಹೇಳ್ಬಿಟ್ರಾ ಅಂತಾಳೆ ಶಾಂತಿ. ಗಡಿ ದಾಟಿ ಬಂದಿದ್ದಾರೆ ವಯಸ್ಸಾದ ದಂಪತಿಗಳು, ಮನೆ ಊಟ ಮಾಡಬೇಕು ಅಂತ ಆಸೆ ಪಟ್ರಂತೆ, ಅದಕ್ಕೆ ಕರ್ಕೊಂಡು ಬರ್ತಿದ್ದಾನೆ. ಇಲ್ಲಿ ಕೇಳು ಶಾಂತಿ, ಇಂಥವ್ರಿಗೆಲ್ಲ ಊಟ ಹಾಕಿದ್ರೆ ನಮ್ಮನೇನು ಸುಭಿಕ್ಷವಾಗಿರುತ್ತೆ ಅಂತಾರೆ. ಏನೋ ಇದುವರೆಗೂ ನಮ್ಮನೆ ಚೆನ್ನಾಗಿರ್ಲಿಲ್ವಾ ಅಂತಾಳೆ ಶಾಂತಿ. ಏನಾದರೂ ಮಾಡ್ಕೊಳ್ಳಿ ಅಂತ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆಗ ರಂಗನಾಥ್ ಅವರು, ಮೀನಾ ನಿನ್ ಪಾಡಿಗೆ ನೀನು ಅಡುಗೆ ಮಾಡಮ್ಮ ಅಂತಾರೆ. ಈ ಕಡೆ ರೋಹಿಣಿ ಅಡುಗೆ ಮನೆಗೆ ಬಂದು, ಏನು ಮೀನಾ ಅವರೇ ಇಷ್ಟೊಂದೆಲ್ಲ ಅಡುಗೆ ಮಾಡ್ತಿದ್ದೀರಾ, ಏನು ಸ್ಪೆಷಲು ಅಂತ ಕೇಳ್ತಾಳೆ. ಇವ್ರ ಕಾರ್ನಲ್ಲಿ ಬಾಡಿಗೆಗೆ ಅಂತ ದಂಪತಿಗಳು ಬಂದಿದ್ದಾರೆ, ಅವ್ರನ್ನ ಊಟಕ್ಕೆ ಕರೆದಿದ್ದಾರೆ ಇವರು ಅಂತಾಳೆ ಮೀನಾ. ಏನು ಬಾಡಿಗೆಗೆ ಬಂದಿರೋರ್ಗೆ ನಮ್ಮನೇಲಿ ಊಟ ಫ್ರೀ ಅಂತ ಸೂರ್ಯ ಅವರು ಆಫರ್ ಕೊಟ್ಟಿದ್ದಾರಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಶ್ರುತಿ, ರೋಹಿಣಿಯವರೇ ಈ ಥರ ಎಲ್ಲ ಯಾಕೆ ಮಾತಾಡ್ತೀರಾ, ಅವ್ರಿಗೆ ವಯಸ್ಸಾಗಿದೆ, ಬೇರೆ ದೇಶದಿಂದ ಬೇರೆ ಬಂದಿದ್ದಾರೆ, ಮನೆ ಊಟ ಬೇಕು ಅಂದರು ಅದಕ್ಕೆ ಕರ್ಕೊಂಡು ಬರ್ತಿದ್ದಾರೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ಬೇಕಾ ಅಂತಾಳೆ. ಎಲ್ರಿಗೂ ವಿವರಣೆ ಕೊಡಬೇಕಾಗಿರೋ ಅಗತ್ಯ ಏನಿದೆ ಶ್ರುತಿಯವರೇ, ಅವ್ರಿಗೆ ಹೇಗೆ ಇಷ್ಟ ಬರುತ್ತೆ ಹಾಗೆ ಅನ್ಕೊಳ್ಳಿ ಬಿಡಿ ಅಂತಾಳೆ ಮೀನಾ. ಏನಿಲ್ಲ, ಸ್ಪೆಷಲ್ ಆಗಿ ಅಡುಗೆ ಮಾಡ್ತಿದ್ರಲ್ಲ ಅದಕ್ಕೆ ಕೇಳಿದೆ ಅಂತಾಳೆ ರೋಹಿಣಿ. ರವಿ ಮನೆಗೆ ಬೇಗ ಬರ್ತಾನೆ. ಯಾಕಪ್ಪ ಇಷ್ಟು ಬೇಗ ಬಂದಿದೀಯಾ ಅಂತಾರೆ ರಂಗನಾಥ್ ಅವರು. ಅಪ್ಪ ಶ್ರುತಿ ಫೋನ್ ಮಾಡಿದ್ಲಪ್ಪ, ಅದಕ್ಕೆ ಒಬ್ಬರೇ ಅಡುಗೆ ಮಾಡ್ತಿದ್ದಾರೆ, ಯಾರೋ ಗೆಸ್ಟ್ ಬರ್ತಿದ್ದಾರೆ, ಬೇಗ ಬನ್ನಿ ಅಂತ. ನನಗೂ ಕೆಲಸ ಎಲ್ಲ ಮುಗ್ದೀತು, ಅದರಿಂದ ಬಂದ್ಬಿಟ್ಟೆ ಅಂತಾನೆ. ಆಗ ಶಾಂತಿ, ಏಯ್ ನಿನಗೆ ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಇಲ್ಲೂ ಕೆಲಸ ಮಾಡ್ತೀಯೇನೋ ಅಂತ ಕೇಳ್ತಾಳೆ. ಪರವಾಗಿಲ್ಲ ಅಮ್ಮ, ನನಗೇನು ಸುಸ್ತಾಗಿಲ್ಲ ಅಂತಾನೆ ರವಿ. ಸೂರ್ಯ ದಂಪತಿಗಳಿಬ್ರು ಮನೆಗೆ ಕರ್ಕೊಂಡು ಬರ್ತಾನೆ. ಅವ್ರ ಮನೆಯವರೆಲ್ಲರನ್ನೂ ಪರಿಚಯ ಮಾಡಿಸ್ತಾನೆ. ಶಾಂತಿ ಬಿಗ್ಮಾನ ತೋರಿಸ್ತಿರ್ತಾಳೆ. ಇವರು ನಮ್ಮಪ್ಪ ರೈಲ್ವೆ ಇಂಜಿನ್ ಡ್ರೈವರು, ರಿಟೈರ್ಡ್ ಆಗಿದೆ ಅಂತ ಹೇಳ್ತಾನೆ ಸೂರ್ಯ. ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಯಿತು. ನಿಮ್ಮ 3 ಜನ ಮಕ್ಕಳನ್ನು ಒಟ್ಟಿಗೆ ಇರಿಸ್ಕೊಂಡಿದ್ದೀರಲ್ಲ, ಇದನ್ನ ನೋಡಿ ಖುಷಿ ಆಗ್ತಿದೆ. ನಿಮ್ಮ ಮಗ ಅಂತೂ ತುಂಬ ಒಳ್ಳೆಯವರು, ಒಳ್ಳೆ ಮಗುನ್ನ ಪಡೆದಿದ್ದೀರಾ ಅಂತಾರೆ. ರಂಗನಾಥ್ ಅವರು ಖುಷಿ ಪಡ್ತಿರ್ತಾರೆ. ಹಾಗೆ ಅವರು ಹಣ್ಣು ತುಂಬಿ ತಾಂಬೂಲದ ತಟ್ಟೆ ಎಲ್ಲನೂ ಕೊಡ್ತಾರೆ. ಯಾಕಿದೆಲ್ಲ ಅಂತ ಕೇಳ್ತಾರೆ ರಂಗನಾಥ್ ಅವರು. ನಾವು ನಿಮ್ಮ ಮನೆಗೆ ಮೊದಲನೇ ಸರಿ ಬಂದಿದ್ದೀವಿ, ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಸೂರ್ಯ ಕೂಡ ಹೇಳ್ತಿದ್ದ, ನಿಮಗೆ 60 ವರ್ಷ ಆಗಿದೆ ಅಂತ, ನಿಮಗೆ ಇನ್ನೂ ದೇವರು ಆಯುಷು ಆರೋಗ್ಯ ಎಲ್ಲನೂ ಕೊಡಲಿ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ. 3 ಜನ ಮಕ್ಕಳು ಅಂದ್ರಲ್ಲ, ಇನ್ನೊಬ್ರು ಎಲ್ಲಿ ಅಂತ ಕೇಳ್ತಾರೆ. ಅವನು ಅಂಗಡಿಗೆ ಹೋಗಿದ್ದಾನೆ ಅಂತ ಸೂರ್ಯ ಹೇಳುವಾಗ, ಏಯ್ ಅದು ಶಾಂತಿ ಗ್ಯಾಜೆಟ್ಸ್ ಅಂತಾಳೆ. ಆ ಗ್ಯಾಜೆಟ್ಸ್ ಗ್ಯಾಜೆಟ್ಸ್ ಅಂತಾನೆ ಸೂರ್ಯ. ರವಿ ಹೋಟೆಲ್ನಲ್ಲಿ ಶೆಫ್ ಆಗಿದ್ದಾನೆ ಅಂತ ಪರಿಚಯ ಮಾಡಿಸ್ತಾನೆ. ಸಮುದ್ರ ದಾಟಿ ಬಂದಿದ್ದೀರಾ ಅಂತ ಹೇಳ್ತಿದ್ದ ಸೂರ್ಯ, ನೀವು ಯಾವ ದೇಶದಿಂದ ಬಂದಿದ್ದೀರಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಮಲೇಷಿಯಾದಿಂದ ಬಂದಿದ್ದೀವಿ ಅಂತಾರೆ ದಂಪತಿಗಳು. ಮಲೇಷಿಯಾ ಅಂದಿದ್ದೇ ತಡ, ಶಾಂತಿ ಕಣ್ಣು ಅರಳಿಸ್ಕೊಂಡು, ಏನು ಮಲೇಷಿಯಾದಿಂದನಾ? ನನ್ನ ಸೊಸೆ ಇದ್ದಾಳಲ್ಲ ರೋಹಿಣಿ, ಅವಳು ಮಲೇಷಿಯಾದವಳು. ಮಲೇಷಿಯಾದಲ್ಲಿ ಅವರಪ್ಪ ದೊಡ್ಡ ಶ್ರೀಮಂತರು, ನಿಮ್ಗೆ ಅಲ್ಲೆಲ್ಲ ಗೊತ್ತಿರ್ಬೋದು ಅನ್ಸುತ್ತೆ. ಶ್ರುತಿ, ಅದು ಯಾವ ಏರಿಯಾ, ಅದೇನೋ ಹೆಸರು ಹೇಳ್ತಾರಲ್ಲ ಹೇಳು ಅಂತ ಕೇಳ್ತಾಳೆ. ಶ್ರುತಿ ಅಡ್ರೆಸ್ ಹೇಳ್ತಾಳೆ. ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲಿ ಕರೀರಿ ನಿಮ್ಮ ಸೊಸೆನ, ಅವ್ರ ತಂದೆ ಯಾರು, ಎಲ್ಲಿರ್ತಾರೆ ಅಂತ ಸರಿಯಾಗಿ ಹೇಳಿದ್ರೆ ನಮ್ಗವರು ಗೊತ್ತಾ ಇಲ್ವಾ ಅಂತ ನಾವು ಹೇಳ್ತೀವಿ ಅಂತಾರೆ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೋತಾ ಇರ್ತಾಳೆ. ರೋಹಿಣಿಗೆ ಜೀವ ಬಾಯಿಗೆ ಬರುತ್ತೆ. ಹಾಗಾದರೆ ನನ್ನ ಸೊಸೆ ನೀವು ಎಲ್ಲ ಒಂದೇ ಊರಿನವರು. ಆಗ ಅಲ್ಲಿ ಸೂರ್ಯ, ನೋಡಪ್ಪ ಮಲೇಷಿಯಾ ಅಂದಿದ ತಕ್ಷಣವೇ ಸಕ್ಕರೆ ವರ್ಷನೇ ಚೇಂಜ್ ಆಗೋಯ್ತು ಅಂತಿರ್ತಾನೆ. ನನ್ನ ಸೊಸೆ ಮಲೇಷಿಯಾದಲ್ಲಿ ದೊಡ್ಡ ಕೋಟೀಶ್ವರರು, ಅವರಪ್ಪ ತುಂಬ ದುಡ್ಡಿಟ್ಟಿದ್ದಾರೆ. ನಾನೀಗಲೇ ರೋಹಿಣಿನ ಕರಿತೀನಿ ಅಂತೇಳಿ, ರೋಹಿಣಿ ರೋಹಿಣಿ ಬಾರಮ್ಮ, ಮಲೇಷಿಯಾದಿಂದ ಬಂದಿದ್ದಾರೆ, ನಿಮ್ಮ ಅಪ್ಪನ ಬಗ್ಗೆ ಎಲ್ಲ ತಿಳ್ಕೊಬೋದು, ಬೇಗ ಬಾ ಅಂತ ಕರಿತಿರ್ತಾಳೆ. ನಾನೀಗೇನಾದರೂ ಆಚೆ ಹೋಗಿ ಬಾಯ್ ಬಿಟ್ಟರೆ ನನ್ನ ಕತೆ ಎಲ್ಲ ಮುಗ್ದೋಯ್ತು, ಇವರಿಂದ ಹೇಗಾದರೂ ತಪ್ಪಿಸ್ಕೋಬೇಕಲ್ಲ ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಶಾಂತಿ ರೋಹಿಣಿ ರೋಹಿಣಿ ಬೇಗ ಬಾ ಬಾ ಅಂತ ಹಿಂಸೆ ಕೊಡ್ತಾ ಇರ್ತಾಳೆ. ರೋಹಿಣಿ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಬರ್ತಾಳೆ. ಆ ದಂಪತಿಗಳು ರೋಹಿಣಿನ ನಿಮ್ಮ ತಂದೆ ಎಲ್ಲಿದ್ದಾರೆ, ಯಾವ ಏರಿಯಾ, ಅವ್ರ ಹೆಸರೇನು ಅಂತೆಲ್ಲ ಪ್ರಶ್ನೆ ಮಾಡ್ತಿರ್ತಾರೆ. ರೋಹಿಣಿ ಒಂದಕ್ಕೂ ಆನ್ಸರ್ ಮಾಡದೆ ಮಾತಾಡೋಕ್ಕಾಗ್ತಿಲ್ಲ ಅಂತ ಆ್ಯಕ್ಟಿಂಗ್ ಮಾಡ್ತಾಳೆ. ರೋಹಿಣಿ ಬಾಯೊಳಗೆ ಹತ್ತಿ ಇಟ್ಕೊಂಡು ಬಂದಿರ್ತಾಳೆ. ಶಾಂತಿ, ಏನಾಯ್ತಮ್ಮ ರೋಹಿಣಿ, ಏನಾಯ್ತು ಏನಾಯ್ತು ಅಂತ ಕೇಳ್ತಾನೆ ಇರ್ತಾಳೆ. ಸೂರ್ಯ ಅನುಮಾನದಲ್ಲೇ ನೋಡ್ತಾ ಇರ್ತಾನೆ. ತುಂಬ ಅಲ್ಲಿ ನೋಯ್ತಿದೆ ಅತ್ತೆ, ಮಾತಾಡೋಕ್ಕಾಗ್ತಿಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಹಾಗಲ್ಲಮ್ಮ ರೋಹಿಣಿ, ಇವರು ಮಲೇಷಿಯಾದಿಂದ ಬಂದಿದ್ದಾರೆ, ಅವ್ರಿಗೆ ಮಲೇಷಿಯಾ ಚೆನ್ನಾಗಿ ಗೊತ್ತಂತೆ, ನಿನ್ನನ್ನು ನೋಡಬೇಕು ಅಂತ ಹೇಳಿದ್ರು ಅಂತಾಳೆ. ಅತ್ತೆ, ನಾನು ಡಾಕ್ಟ್ರ್ ಹತ್ರ ಅರ್ಜೆಂಟ್ ಹೋಗಬೇಕು, ಅಲ್ಲೂ ತುಂಬ ನೋಯ್ತೈತೆ, ಮಾತಾಡೋಕ್ಕಾಗ್ತಿಲ್ಲ ಅಂತಾಳೆ. ಹಾಗಂತ ರೋಹಿಣಿ ಸನ್ನೆ ಮಾಡ್ತಿರ್ತಾಳೆ. ಹಾಸ್ಪಿಟ್ಲಿಗೆ ಹೋಗ್ಬೇಕಾ? ಅಷ್ಟಾದ್ರೂ ರೋಹಿಣಿಗೆ ಶಾಂತಿ ನಿಮ್ಮ ಅಪ್ಪನ ಹೆಸ್ರು ಹೇಳಮ್ಮ, ನಿಮ್ಮ ಮನೆ ಎಲ್ಲಿದೆ ಅಂತ ಹೇಳು ಅಂತ ಹಿಂಸೆ ಕೊಡ್ತಾ ಇರ್ತಾಳೆ. ನಿಮ್ಮಪ್ಪ ಯಾವ ಬಿಸ್ನೆಸ್ ಮಾಡ್ತಾರೆ, ಎಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತೆಲ್ಲ ಆ ದಂಪತಿಗಳು ಕೇಳ್ತಾರೆ. ಅದಕ್ಕೆ ನಿಮ್ಮ ತಂದೆ ಹೋಟೆಲ್ ಬಿಸ್ನೆಸ್ ಮಾಡ್ತಾರೆ ಅಂತ ಅಲ್ವಾ ಹೇಳಿದ್ದು, ಎಲ್ಲಿ ಅಂತ ರವಿ ಕೇಳ್ತಾನೆ. ಅವಳಿಗೆ ಅಲ್ಲೂ ತುಂಬ ನೋಯ್ತಾ ಇದೆ ಅಂತ ಅನ್ಸುತ್ತೆ. ಶಾಂತಿ, ಮೊದಲು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ರೋಹಿಣಿ ತಪ್ಪಿಸ್ಕೊಂಡೆ ಅಂತ ಓಡೋಗ್ತಿರ್ಬೇಕಾದ್ರೆ ರಂಗನಾಥ್ ಅವರು ಅವಳ ಜೊತೆ ಯಾರಾದರೂ ಹೋಗಿ ಅಂತ ಹೇಳ್ತಾರೆ. ಶ್ರುತಿ, ಅವ್ರಿಗೆ ಪೇಯ್ನ್ ತುಂಬ ಇರಬೇಕು, ನಾನೇ ಹೋಗ್ತೀನಿ ಅಂತ ಹೇಳ್ತಿರ್ತಾಳೆ. ರವಿ ಸರಿ ನೀನು ಹೋಗು ಅಂತಾನೆ. ಶಾಂತಿ ನಾನು ಬರ್ತೀನಿ ಅಂತಿರ್ತಾಳೆ. ನೀವು ಬೇಡ ಅತ್ತೆ ಅಂತ ಸನ್ನೆ ಮಾಡ್ತಾಳೆ ರೋಹಿಣಿ. ರೋಹಿಣಿ ನಡೀರಿ ನಾನು ಬರ್ತೀನಿ ಅಂತ ಶ್ರುತಿ ಹೇಳುವಾಗ ಬೇಡ ಬೇಡ ಅಂತಿರ್ತಾಳೆ. ರೋಹಿಣಿಯವರೇ ನಡೀರಿ, ಮನೆಯವ್ರು ಯಾರಾದ್ರೂ ಜೊತೆಲಿರ್ಬೇಕು ಅಂತ ಕರ್ಕೊಂಡು ಹೋಗ್ತಾಳೆ ಶ್ರುತಿ. ಈ ಕಡೆ ಸೂರ್ಯ ಹಾಗೋ ಹೀಗೋ ಮಾಡಿ ಪಾರ್ಲರ್ ಅಮ್ಮ ತಪ್ಪಿಸ್ಕೊಂಡ್ಬಿಟ್ಲಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಶ್ರುತಿ ರೋಹಿಣಿನ ಹಾಸ್ಪಿಟಲ್ಗೆ ಕರ್ಕೊಂಡೋಗ್ತಾಳೆ. ಶ್ರುತಿ, ನನಗೆ ನೋವು ಸ್ವಲ್ಪ ಕಡಿಮೆ ಆಗಿದೆ, ನನಗೋಸ್ಕರ ಇಂಪಾರ್ಟೆಂಟ್ ಕ್ಲೈಂಟು ಕಾಯ್ತಿದ್ದಾರೆ, ನಾನು ಈಗಲೇ ಅರ್ಜೆಂಟ್ ಹೋಗಬೇಕು ಅಂತಿರ್ತಾಳೆ. ಆದರೂ ಶ್ರುತಿ ಇಷ್ಟೊಂದೆಲ್ಲ ಪೇಯ್ನ್ ಇಟ್ಕೊಂಡು ಹೋಗಬಾರ್ದು, ಮತ್ತೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ, ಬಂದಿದ್ದೀವಲ್ಲ ತೋರಿಸ್ಕೊಂಡು ಹೋಗೋಣ ಅಂತೇಳಿ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಯಾವಾಗಿಂದ ನೋಯ್ತಾ ಇದೆ ಅಂತ ಡಾಕ್ಟ್ರು ಕೇಳ್ತಾರೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಚೆನ್ನಾಗೇ ಇದ್ರು, ನಂತರ ಪೇಯ್ನ್ ಬಂದಿದೆ ಇವ್ರಿಗೆ ಅಂತ ಹೇಳ್ತಾಳೆ ಶ್ರುತಿ. ಇವ್ರಿಗೆ ಕ್ಯಾಬಿಟೀಸ್ ಆಗಿದೆ, ಹಲ್ಲು ಉಳುಕಾಗಿದೆ, ಉಳುಕಾಗಿರೋ ಹಲ್ಲನ್ನ ತೆಗಿಬೇಕು, ಇಲ್ಲ ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ ಹಾಗಂತ ಡಾಕ್ಟ್ರು ಹೇಳುವಾಗ ರೋಹಿಣಿ ಬೇಡ ಬೇಡ ಅಂತಿರ್ತಾಳೆ. ಅವರು ಬೇಡ ಬೇಡ ಅಂತ ಹೇಳ್ತಾನೆ ಇರ್ತಾರೆ. ನೀವು ಟ್ರೀಟ್ಮೆಂಟ್ ಶುರು ಮಾಡಿ ಅಂತ ಶ್ರುತಿ ಹೇಳ್ತಾಳೆ. ಡಾಕ್ಟರ್ ರೋಹಿಣಿ ಹಲ್ಲನ್ನ ಕಿತ್ತಾಕ್ತಾರೆ. ರೋಹಿಣಿ ನಾಟಕ ಮಾಡಿದ್ಕೆ ಹಲ್ಲನ್ನ ತೆಗೆಸ್ಕೊಳ್ಳೋ ಪನಿಷ್ಮೆಂಟ್ ತಗೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.